ನಾವು ಮುಂಚಿನ ವಿಡಿಯೋದಲ್ಲಿ ಹೇಳ್ದಂಗೆ ಸ್ಕಂದ ಪುರಾಣದಲ್ಲೂ ಕಾವೇರಿ ನದಿಯ ಉಲ್ಲೇಖ ಮಾಡಿದ್ದಾರೆ. ಆ ಕಥೆ ಏನು ಅಂತ ತಿಳ್ಕೊಳ್ಳೋಣ. ನಮಸ್ಕಾರ, ನಾನು ನಿಮ್ಮ ಸಹನಾ Kathe Bandige ನಿಮ್ಮೆಲ್ಲರಿಗೂ ಸ್ವಾಗತ. ವಿಂಧ್ಯ ಪರ್ವತ ತಾನು ಸೂರ್ಯನಷ್ಟು ಎತ್ತರ ಬೆಳಿಬೇಕು ಅಂತ ಬೆಳಿತಾನೆ ಇರುತ್ತೆ. ಇದರಿಂದ ಸೂರ್ಯ ಮತ್ತೆ ನಕ್ಷತ್ರಗಳಿಗೆ ತೊಂದರೆ ಆಗ್ತಿರುತ್ತೆ. ಸೂರ್ಯ ಮತ್ತೆ ನಕ್ಷತ್ರದಿಂದ ಸಿಗ್ತಿರೋ ಬೆಳಕಿಗೂ ಅಡ್ಡಿ ಆಗ್ತಾ ಇರುತ್ತೆ. ಆಗ ಎಲ್ಲಾ ದೇವತೆಗಳು ಅಗಸ್ತ್ಯ ಮಹರ್ಷಿಗಳ ಹತ್ರ ಕೇಳ್ತಾರೆ ಸಹಾಯ ಮಾಡ್ಬೇಕು ಅಂತ, ಆ ಬೆಳವಣಿಗೆನ ನಿಲ್ಲಿಸ್ಬೇಕು ಅಂತ. ಆಗ ಅಗಸ್ತ್ಯ ಮಹರ್ಷಿಗಳು ಶಿವನ್ ಹತ್ರ ತಪಸ್ಸು ಮಾಡ್ತಾರೆ. ಅದಕ್ಕೆ ಬೇಕಾಗಿರುವಂತ ಎಲ್ಲಾ ಶಕ್ತಿಗಳು, ಆಧ್ಯಾತ್ಮಿಕ ಶಕ್ತಿಗಳನ್ನ ತನಗೆ ಕೊಡಿ. ಅಗಸ್ತ್ಯ ಮಹರ್ಷಿಗಳ ತಪಸ್ಸಿಗೆ ಮೆಚ್ಚಿ ಶಿವ ಪ್ರತ್ಯಕ್ಷ ಆಗ್ತಾನೆ ಮತ್ತು ಮಹರ್ಷಿಗಳಿಗೆ ಒಂದು ವರಾನು ಕೊಡ್ತಾನೆ. ಮಹರ್ಷಿಗಳು ಯಾವಾಗ ಬೇಕಾದ್ರೂ ಎಲ್ ಬೇಕಾದ್ರೂ ದೇವರಿಗೆ ಅರ್ಚನೆ ಮಾಡ್ಬೋದು. ಆ ಅರ್ಚನೆಗೆ ಬೇಕಾಗಿರುವಂತ ನೀರು ಅವ್ರ ಹತ್ರ ಯಾವಾಗ್ಲೂ ಲಭ್ಯವಾಗಿರ್ಬೇಕು ಅಂತ. ಮತ್ತೆ ಕಾವೇರಿ ನದಿ ಕೈಲಾಸದಲ್ಲಿ ಹರಿತಾ ಇರುತ್ತೆ. ಅವಾಗ ಕಾವೇರಿ ನದಿಗೆ ಆಜ್ಞೆ ಮಾಡ್ತಾನೆ ಶಿವ, ನೀನು ಅಗಸ್ತ್ಯ ಮಹರ್ಷಿಗಳ ಕಮಂಡಲದಲ್ಲಿ ನೆಲೆಸಿರ್ಬೇಕು ಅಂತ. ಶಿವನ ಆದೇಶದಂತೆ ಕಾವೇರಿ ನದಿ ಮಹರ್ಷಿಗಳ ಕಮಂಡಲದಲ್ಲಿ ನೆಲೆಸ್ತಾಳೆ. ಮತ್ತೆ ಋಷಿಗಳು ಆ ಕಮಂಡಲವನ್ನು ಹಿಡ್ಕೊಂಡು ಭಾರತದ ಕಡೆ ಹೊರಟು ಬರ್ತಾರೆ. ಬರುವಾಗ ಮಧ್ಯದಲ್ಲಿ ವಿಂಧ್ಯ ಪರ್ವತ ಋಷಿಗಳನ್ನ ನೋಡುತ್ತೆ ಮತ್ತು ನಮಸ್ಕಾರ ಮಾಡ್ಬೇಕು ಅಂತ ಬಗ್ಗತ್ತೆ. ಆಗ ಋಷಿಗಳು ಹೇಳ್ತಾರೆ, ನಾನ್ ವಾಪಸ್ ಹಿಂದಿರುಗಿ ಬರೋ ತನಕ ನೀನು ಇದೇ ಸ್ಥಿತಿಯಲ್ಲಿರ್ಬೇಕು ಅಂತ. ಮತ್ತೆ ಋಷಿಗಳು ವಾಪಸ್ ಬರೋದೇ ಇಲ್ಲ. ಹೀಗಾಗಿ ಪರ್ವತ ಮಲಗಿದ ಸ್ಥಿತಿಯಲ್ಲೇ ಇದೆ ಅಂತ ಪುರಾಣದಲ್ಲಿ ಉಲ್ಲೇಖ ಮಾಡಿದ್ದಾರೆ. ಅಗಸ್ತ್ಯ ಮಹರ್ಷಿಗಳು ದಕ್ಷಿಣ ಭಾರತಕ್ಕೆ ಬರ್ತಾರೆ ಮತ್ತು ಸಹ್ಯ ಪರ್ವತದ ಬ್ರಹ್ಮಗಿರಿ ಅನ್ನೋ ಜಾಗದಲ್ಲಿ ಅವರು ತಪಸ್ಸಿಗೆ ಕೂತ್ಕೋತಾರೆ. ಅದೇ ಸಮಯದಲ್ಲಿ ಒಬ್ಬ ರಾಕ್ಷಸ, ಸೂರಪದ್ಮ ಅಂತ ಅವನ ಹೆಸರು, ಅವನು ಅವನ ತಪಸ್ಸಿನ ಶಕ್ತಿಯಿಂದ ಮಳೆನ ತಡೆ ಹಿಡಿದಿಟ್ಟಿರ್ತಾನೆ. ಹೀಗಾಗಿ ದಕ್ಷಿಣ ಭಾರತದಲ್ಲಿ ನೀರಿನ ಕೊರತೆ ಉಂಟಾಗಿರುತ್ತೆ. ಇದರಿಂದ ಇಂದ್ರನಿಗೆ ತುಂಬಾ ಕಷ್ಟ ಆಗಿರುತ್ತೆ. ಆಗ ಏನ್ ಮಾಡ್ತಾನೆ ಇಂದ್ರ, ಗಣಪತಿ ಹತ್ರ ಹೋಗ್ಬಿಟ್ಟು ಕೇಳ್ತಾನೆ, ದಕ್ಷಿಣ ಭಾರತದಲ್ಲಿ ಯಥೇಚ್ಛವಾಗಿ ನೀರಿರ್ಬೇಕು, ಹಾಗೆ ಏನಾದ್ರೂ ಉಪಾಯ ಮಾಡು ಅಂತ. ಆಗ ಗಣಪತಿ ಏನ್ ಮಾಡ್ತಾನೆ ಗೊತ್ತಾ, ಕಾಗೆ ರೂಪದಲ್ಲಿ ಬರ್ತಾನೆ. ಬಂದು ಅಗಸ್ತ್ಯ ಮಹರ್ಷಿಗಳ ಕಮಂಡಲನ ಕೆಳಗುರುಳಿಸ್ತಾನೆ. ಅದ್ರಲ್ಲಿ ಇದ್ದಿದ್ ಯಾರು ಗೊತ್ತಲ್ವಾ, ಕಾವೇರಿ ನದಿ. ಆ ಕಾವೇರಿ ನೀರು ನದಿಯಾಗಿ ದಕ್ಷಿಣ ಭಾರತದಲ್ಲಿ ಹರಿತಾಳೆ. ಕಾವೇರಿ ನದಿಯನ್ನ ನಮ್ಮ ಕೊಡಗಿನ ಜನತೆ ತಮ್ಮ ಕುಲದೇವತೆ ಎಂದು ಪೂಜಿಸ್ತಾ ಬರ್ತಾ ಇದ್ದಾರೆ. ಹೇಗಿತ್ತು ಕತೆ ಅಂತ ಕಮೆಂಟ್ ಮಾಡಿ ತಿಳಿಸಿ. ಸಿಗೋಣ ಮತ್ತೊಂದು ಪುಟ್ಟ ಕಥೆಯೊಂದಿಗೆ. ಧನ್ಯವಾದಗಳು.